Hi everyone, this is Hema Raj designer. Welcome to Advanced Level Blouse Masters Class Online Kannada. ಇವತ್ತು ಪೇಪರ್ ಸ್ಕೇಲ್ ಹೇಗೆ ಯೂಸ್ ಮಾಡೋದು ಅಂತ ಹೇಳಿಬಿಟ್ಟು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ಪೇಪರ್ ಸ್ಕೇಲ್ ಎಲ್ಲ ಬುಕ್ ಸೆಂಟರ್ಗಳಲ್ಲಿ ಸಿಗುತ್ತೆ ಅಥವಾ ಫ್ಯಾಷನ್ ಡಿಸೈನಿಂಗ್ ಇನ್ಸ್ಟಿಟ್ಯೂಟ್ಗಳಿದ್ದರೆ ಅಲ್ಲಿ ಈ ಒಂದು ಪೇಪರ್ ಸ್ಕೇಲ್ ಅಥವಾ ಈ ರೀತಿ ಕರ್ವ್ ಇರುವಂತಹ ಸ್ಕೇಲ್, ಅಂದರೆ 3 ಕರ್ವ್ಸ್ ಇರುತ್ತೆ. ನೀವು ರೇಖಾಗಣಿತದಲ್ಲೆಲ್ಲ ಆಲ್ಮೋಸ್ಟ್ ಜಾಮಿಟ್ರಿ ಮ್ಯಾಥಮೆಟಿಕ್ಸಲ್ಲೆಲ್ಲ ನಾವು ಈ ರೀತಿ ಒಂದು ಸ್ಕೇಲ್ಗಳನ್ನು ಯೂಸ್ ಮಾಡಿರ್ತೀವಿ. ಬಟ್ ನಾವು ಫ್ಯಾಷನ್ ಡಿಸೈನಿಂಗಲ್ಲಿ ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಕಡೆ ಸೆಂಟಿಮೀಟರ್ ಇರುತ್ತೆ, ಇನ್ನೊಂದು ಕಡೆ ಇಂಚಸ್ ಇರುತ್ತೆ. ಆಲ್ಮೋಸ್ಟ್ ಫ್ಯಾಷನ್ ಡಿಸೈನಿಂಗಲ್ಲಿ ಪ್ರಿಫರ್ ಮಾಡೋದು ಸೆಂಟಿಮೀಟರ್. ಬಟ್ ಸೆಂಟಿಮೀಟರ್ನ ನಾವು ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ನಾವೇನು ಮಾಡ್ತೀವಿ ಅಂದರೆ ಇಂಚಸ್ನಲ್ಲಿ ಕೌಂಟಿಂಗ್ ಇಟ್ಕೊಳ್ತೀವಿ, ಈಸಿ ಅನಿಸುತ್ತೆ ನಮಗೆ ಅಂತ ಹೇಳಿ. ಸೊ ಇಲ್ಲಿ ಏನು ಅಂತ ಹೇಳಿದ್ರೆ 3 ಮೆಷರ್ಮೆಂಟ್ಸ್ ಇದೆ. ಅಂದರೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಪೇಪರ್ ಸ್ಕೇಲ್ ತಗೊಂಡಿದ್ರೆ ಅಂಥವ್ರಿಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. 1.4 ಅಂತ ಇದೆ. ಇದು ಡ್ರಾಯಿಂಗ್ ಏನಿರುತ್ತೆ, ನಮ್ಮ ಒಂದು ಪ್ಯಾಟ್ರನ್ ಮೇಕಿಂಗ್ ಡ್ರಾಫ್ಟಿಂಗ್ ಅನ್ನೋದೇನಿರುತ್ತೆ ಅದನ್ನು ತುಂಬ ದೊಡ್ಡದಾಗಿ ನಾವು ನೋಟ್ಬುಕ್ಗಳಲ್ಲಿ, ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾನು ಪ್ಯಾಟ್ರನ್ ಮೇಕಿಂಗ್ ಮಾಡ್ತೀನಿ ಅಂತ ಹೇಳಿದ್ರೆ ದೊಡ್ಡದಾಗಿ ಈಗ 14 ಇಂಚ್ ಅಂದರೆ ಮೆಷರ್ಮೆಂಟ್ ಟೇಪಲ್ಲಿ ಎಷ್ಟು ಬರ್ಬೋದು, 23 ಇಂಚಸ್ ಅಂದರೆ ಎಷ್ಟು ಬರ್ಬೋದು. ಮೆಷರ್ಮೆಂಟ್ ಟೇಪ್ನಲ್ಲಿ ನೋಟ್ಬುಕ್ಕಲ್ಲಿ ಮೆಷರ್ ಮಾಡಿದಾಗ ಹೇಗೆ ವ್ಯತ್ಯಾಸ ಆಗುತ್ತೆ, ಅದೇ ಪೇಪರ್ ಸ್ಕೇಲಲ್ಲಿ ನಾವು ಡ್ರಾಫ್ಟಿಂಗ್ ಮಾಡಿದಾಗ ಹೇಗೆ ಒಂದು ಸ್ಕೆಚಸ್ನ ಡ್ರಾಫ್ಟಿಂಗ್ ಮಾಡಬಹುದು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ, ನೋಡೋಣ ಬನ್ನಿ. 5 ಇಂಚ್ ನಾನಿಲ್ಲಿ ಲೆಂತ್ ತೊಗೋಬೇಕಂದ್ರೆ ಇಲ್ಲಿಂದ ಇಲ್ಲಿಗೆ ಎಕ್ಸಾಂಪಲ್ ಪೇಪರಲ್ಲಿ ನೋಟ್ಬುಕ್ಕಲ್ಲಿ ತೊಗೊಳ್ಳೋದಿದ್ರೆ ಈ ರೀತಿ ತೊಗೊಂಡಾಗ ನಮಗೆ ಎಷ್ಟು ಡ್ರಾಯಿಂಗ್ ಮಾಡೋದಕ್ಕೆ ಸಾಧ್ಯ, ಸ್ಕೆಚ್ ಎಷ್ಟು ಮಾಡೋದಕ್ಕೆ ಸಾಧ್ಯ, ನೋಟ್ಬುಕ್ಕಲ್ಲಿ ಅಷ್ಟು ಕವರ್ ಆಗೋದಿಲ್ಲ. ಈಗ 5 ಇಂಚ್ ತೊಗೊಂಡೆ, ಫಾರ್ ಎಕ್ಸಾಂಪಲ್ ನನ್ನ ಬ್ಲೌಸ್ ಲೆಂತ್ 14 ಇದೆ ನೋಡಿ, 14 ಸಾಕಾಗ್ತಾನೇ ಇಲ್ಲ. ನೋಟ್ಬುಕ್ ಲೆಂತ್ ಎಷ್ಟಿದೆ ಇಂಚಸ್ಸಲ್ಲಿ ನೋಡಿದಾಗ ಟೋಟಲ್ 11 ಕ್ವಾರ್ಟರ್ ಇದೆ, ಅಂದರೆ 11 ಕಾಲು ಕಾಣಿಸ್ತಾ ಇದೆಯಾ, 11 ಕಾಲಿದೆ. ಸೊ ಈ ಡ್ರಾಯಿಂಗ್ಸ್ ಅಥವಾ ಸ್ಕೆಚಿಂಗ್ ನಮ್ಮ ಒಂದು ಫ್ಯಾಷನ್ ಫೀಲ್ಡಲ್ಲಿ ಸಣ್ಣದಾಗಿ ನೋಟ್ಬುಕ್ಕಲ್ಲಿ ಡ್ರಾಯಿಂಗ್ ಮಾಡೋದಕ್ಕೋಸ್ಕರ ಈ ರೀತಿ ಒಂದು ಪೇಪರ್ ಸ್ಕೇಲ್ ಅಂತ ಕರಿತೀವಿ. ಈ ಒಂದು ಸ್ಕೇಲ್ಗಳನ್ನು ಯೂಸ್ ಮಾಡ್ತೀವಿ ಫ್ಯಾಷನ್ ಡಿಸೈನಿಂಗಲ್ಲಿ. ನಾನು ಅಡ್ವಾನ್ಸ್ ಲೆವೆಲ್ ಪ್ರೊಫೆಷನಲ್ ಮೆಥಡಲ್ಲಿ ಹೇಳ್ಕೊಡ್ತಾ ಇರೋದ್ರಿಂದ ಕಂಪಲ್ಸರಿ ಈ ರೀತಿ ಒಂದು ಸ್ಕೇಲ್ಗಳನ್ನು ತಗೊಳ್ಳೇಬೇಕು, ಓಕೆನಾ? ಇಲ್ಲಿ ನಾವು ಸೆಂಟಿಮೀಟರ್ ಇದೆ, ಇಂಚಸ್ ಇದೆ. ನಾನು ಇಂಚಸ್ ಪ್ರಿಫರ್ ಮಾಡ್ತೀನಿ ಎಲ್ಲರಿಗೂ ಅರ್ಥ ಆಗಲಿ ಅಂತ ಹೇಳಿ.
ನಂತರ ನಮ್ಮ ಡ್ರಾಫ್ಟಿಂಗ್ ಚಿಕ್ಕದಾಗಿ ಬೇಕು ಅಂತ ಹೇಳಿದ್ರೆ ಚಿಕ್ಕದಾಗಿ ಡ್ರಾಯಿಂಗ್ ಮಾಡ್ಬೋದು, ದೊಡ್ಡದಾಗಿ ಬೇಕು ಅಂತ ಹೇಳಿದ್ರೆ ದೊಡ್ಡದಾಗಿ ಈ ಒಂದು ಸ್ಕೇಲ್ ಥ್ರೂ ನಾವು ಡ್ರಾಯಿಂಗ್ ಮಾಡಬಹುದು. ಫಾರ್ ಎಕ್ಸಾಂಪಲ್ ಇಲ್ಲಿ 1.4 ನೋಡ್ತಾ ಇರ್ಬೋದು, 1.4 inch, sorry 1.4 ಈ ಒಂದು ಮೆಜರ್ಮೆಂಟ್ ಸ್ಕೇಲ್ನ ತಗೊಂಡಾಗ ನಮಗೆ ಸ್ವಲ್ಪ ಡ್ರಾಯಿಂಗ್ ದೊಡ್ಡದಾಗಿ ಬರುತ್ತೆ. ಫಾರ್ ಎಕ್ಸಾಂಪಲ್ ಇದು ಬಾಡಿ ಬ್ಲಾಕ್ ಅಂತ ಕರಿತೀವಿ. ಫ್ಯಾಷನ್ ಡಿಸೈನಿಂಗ್ ಓದಿರೋಂಥವ್ರಿಗೆ, ಫ್ಯಾಷನ್ ಡಿಸೈನಿಂಗ್ ಕ್ಲಾಸಸ್ಗಳು ಯಾರು ಅಟೆಂಡ್ ಮಾಡ್ತಿದ್ದೀರಾ ಅಂಥವ್ರಿಗೆ ಬಾಡಿ ಬ್ಲಾಕ್ ಅಂದರೆ ಏನು ಅಂತ ಗೊತ್ತಾಗತ್ತೆ. ಈ ಬಾಡಿ ಬ್ಲಾಕ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಫ್ಯಾಷನ್ ಡಿಸೈನಿಂಗ್ ಮೆಥಡ್ ಪ್ರಕಾರ ಸ್ಟ್ಯಾಂಡರ್ಡಾಗಿ 10.5 head, 9.5 head, ನಂತರ 13.5 head ಅಥವಾ 12.5 ಹೆಡ್. ಅಂದರೆ ದೊಡ್ಡದಾಗಿ ಬೇಕು ಅಂತ ಹೇಳಿದ್ರೆ ದೊಡ್ಡದಾಗಿ ನಾವು ಸ್ಕೆಚಸ್ಗಳನ್ನು ಪ್ರಿಪೇರ್ ಮಾಡ್ಬೋದು. ಈಗ 10.5 ಹೆಡ್ ಇದೆ. ಯಾಕೆ 10.5 ಹೆಡ್ನ ಪ್ರಿಫರ್ ಮಾಡ್ತೀವಿ ನಾರ್ಮಲ್ ಆಗಿ ಅಂತ ಹೇಳಿದ್ರೆ, ನಮ್ಮ ಒಂದು ಡ್ರಾಯಿಂಗ್ ಶೀಟ್ ಆಗಿರ್ಬೋದು, ನಮ್ಮ ಒಂದು ನೋಟ್ಬುಕ್ ಆಗಿರ್ಬೋದು, A4 size ಶೀಟಲ್ಲಿರುತ್ತೆ. ಅಂದರೆ ಇಷ್ಟೇ ಲೆಂತ್ ಇರುತ್ತೆ. ಆ ಲೆಂತ್ ಕಂಪ್ಲೀಟ್ ಕವರ್ ಆಗಬೇಕು ಅನ್ನೋ ಒಂದು ರೀಸನಿಂದ ನಾನು 10.5 ಹೆಡ್ ಇಲ್ಲಿ ಸ್ಕೆಚ್ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್ ಈಗ A3 size notebook ಇತ್ತು, ಇನ್ನೂ ಡ್ರಾಯಿಂಗ್ ಬುಕ್ ದೊಡ್ಡದಾಗಿತ್ತು ಅಂತ ಹೇಳಿದ್ರೆ ದೊಡ್ಡದಾಗಿರುವಂತಹ ನೋಟ್ಬುಕ್ನ ಯೂಸ್ ಮಾಡಿಕೊಂಡು ನಾನು 12.5 ಹೆಡ್ ಬಾಡಿ ಬ್ಲಾಕ್ನ ಪ್ರಿಫರ್ ಮಾಡ್ತೀನಿ. ಆವಾಗ ಅಲ್ಲಿ ನಾನು 12.5 ಹೆಡ್ ಇನ್ನೂ ಸ್ವಲ್ಪ ಈ ಸ್ಕೆಚ್ನ ದೊಡ್ಡದಾಗಿ ಕಾಣಿಸ್ಬೇಕು ಅಂತ ಹೇಳಿ 12.5 ಹೆಡ್ಡಲ್ಲಿ ಈ ಒಂದು ಬಾಡಿ ಬ್ಲಾಕ್ನ ಪ್ರಿಪೇರ್ ಮಾಡ್ಕೊಳ್ತೀನಿ. ಇನ್ನೂ ಇದಕ್ಕಿಂತ ಚಿಕ್ಕದಾಗಿ ಬೇಕು ಅಂತ ಹೇಳಿದ್ರೆ 9.5 ಹೆಡ್ನ ಪ್ರಿಫರ್ ಮಾಡ್ತೀನಿ. ಓದಿಲ್ಲ ಅಂತ ಹೇಳಿದ್ರೆ ತಲೆ ಕೆಡಿಸ್ಕೋಬೇಡಿ, ನಾನು ಹೇಳ್ತಾ ಇರೋದನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಈ ಡ್ರಾಯಿಂಗ್ ಏನಿದೆ ಸಣ್ಣದಾಗಿ ಬೇಕು ಅಂತ ಹೇಳಿದ್ರೆ ನಾವು ನೋಟ್ಬುಕ್ಗಳಲ್ಲಿ ಡ್ರಾಯಿಂಗ್ನ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಒಂದು ಸ್ಕೇಲ್ಗಳನ್ನು ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಇಲ್ಲೊಂದು ಸ್ಕೆಚ್ ಮಾಡಿದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇದನ್ನು ಡ್ರಾಫ್ಟಿಂಗ್ ಅಂತ ಕರಿತೀವಿ ನಾವು, ಡ್ರಾಫ್ಟ್ ಅಂತ ಕರಿತೀವಿ. ಈಗ ನನ್ನ ಬ್ಲೌಸಿನ ಪೂರ್ತಿ ಉದ್ದ 14 ಇಂಚ್ ಇದೆ ಅಂದರೆ ನಾನು ಈ ಸ್ಕೇಲ್ ತಗೊಂಡ್ರೆ ಸ್ವಲ್ಪ ದೊಡ್ಡದಾಗಿ ಡ್ರಾಯಿಂಗ್ ಮಾಡಬಹುದು, ಸ್ಕೆಚ್ ಮಾಡ್ಬೋದು. 1.4 ಸ್ಕೇಲ್, ಈ ಒಂದು ಸ್ಕೇಲ್ನ ಮೆಜರ್ಮೆಂಟ್ ತಗೊಂಡ್ರೆ 1.4 ಇಲ್ಲಿ ನೋಡ್ಕೋಬೇಕು. ನಾನಿಲ್ಲಿ 1.4 ಪ್ರಿಫರ್ ಮಾಡ್ತೀನಿ. ಯಾರಿಗೆ ಯಾವ ಸ್ಕೇಲ್ ಬೇಕೋ ಆ ಸ್ಕೇಲ್ನ ಪ್ರಿಫರ್ ಮಾಡಿ ಮೆನ್ಷನ್ ಮಾಡಬೇಕು. 1.4 ಅಂದರೆ 1.4 ಅಂತ ಮೆನ್ಷನ್ ಮಾಡಬೇಕು, ಓಕೆನಾ?
ನಂತರ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ಬೇಕು ಅಂತ ಹೇಳಿದ್ರೆ 1.5 ಸ್ಕೇಲ್ ಮೆಜರ್ಮೆಂಟ್ನ ಪ್ರಿಫರ್ ಮಾಡ್ಬೋದು. ಇನ್ನೂ ಸಣ್ಣದಾಗಿ ಬೇಕು ಸ್ಕೆಚಸ್ ಅಂತ ಹೇಳಿದ್ರೆ 1.6 ಡ್ರಾಫ್ಟಿಂಗ್ನ ನೀವು ಪ್ರಿಫರ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಲೆಂತು ಫುಲ್ ಲೆಂತ್ 1.5 ಚೆಕ್ ಮಾಡಿದಾಗ 15 ಇಂಚು ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ? ಇದನ್ನು 0 ಅಂತಲೇ ಕೌಂಟ್ ಮಾಡ್ತೀವಿ. ನಮ್ಮ ಮೆಜರ್ಮೆಂಟ್ ಹೇಗಿರುತ್ತೆ ಇದು ಕೂಡ ಹಾಗೆ ವರ್ಕೌಟ್ ಆಗುತ್ತೆ. ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮೆಜರ್ಮೆಂಟ್? 0 ಇಂದ, 0 ಇಂದ 1. ಅದೇ ರೀತಿಯೇ ಇಲ್ಲೂ ಕೂಡ ನೀವು ನೋಡ್ಬೋದು. ಇಲ್ಲಿ ನೋಡಿ 0 ಇಂದ ಸ್ಟಾರ್ಟ್ ಆಗ್ತಾ ಇದೆ. ಇದನ್ನು 0 ಅಂತ ಕನ್ಸಿಡರ್ ಮಾಡ್ತೀವಿ. 0 ಇಂದ 1ಗೆ 1 ಇಂಚ್, ಈ ಮಧ್ಯದಲ್ಲಿ ಇರುವಂತಹದ್ದು ಅರ್ಧ ಭಾಗ. 1.5 ಅಂದರೆ ಎಲ್ಲಿಗೆ ಬರುತ್ತೆ? ಒಂದು ಸೆಕೆಂಡ್ ತೋರಿಸ್ತೀನಿ, ನಾನು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇಲ್ಲಿ ಕಂಪ್ಲೀಟು ನೀವು ಯಾವ ನಂಬರ್ ಸ್ಕೇಲ್ ಬೇಕು ಅಂತ, ಅಂದರೆ ಯಾವ ನಂಬರ್ನ ಒಂದು ಚೂಸ್ ಮಾಡ್ಕೊಳ್ತೀರಾ ಅಂತ ಡಿಸೈಡ್ ಮಾಡ್ಕೋಬೇಕು. ಡ್ರಾಯಿಂಗ್ ದೊಡ್ಡದಾಗಿ ಬೇಕು, ಡ್ರಾಫ್ಟಿಂಗ್ ದೊಡ್ಡದಾಗಿ ಬೇಕು ಅಂತ ಹೇಳಿದ್ರೆ 1.4 ಪ್ರಿಫರ್ ಮಾಡಿ. ಇದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ಬೇಕು ಅಂತ ಹೇಳಿದ್ರೆ 1.5 ಲೈನ್ನ ಪ್ರಿಫರ್ ಮಾಡಿ. ಇದಕ್ಕಿಂತ ಚಿಕ್ಕದಾಗಿ ಬೇಕು ಅಂತ ಹೇಳಿದ್ರೆ 1.6 ಪ್ರಿಫರ್ ಮಾಡಿ. ಚಿಕ್ಕದಾಗ್ತಾ ಹೋದ ಹಾಗೆ ಮೆಜರ್ಮೆಂಟ್ ಲೆಂತ್ ಜಾಸ್ತಿ ಸಿಗ್ತಾ ಹೋಗುತ್ತೆ. ನೀವು ಚೆಕ್ ಮಾಡ್ಬೋದು ಸ್ಕೇಲ್ಗಳಲ್ಲಿ. ನೋಡಿ ಇಲ್ಲಿ 27, 1.6 ಸ್ಕೇಲ್ ಪ್ರಿಫರ್ ಮಾಡಿದಾಗ, 1.5 ಸ್ಕೇಲ್ ಪ್ರಿಫರ್ ಮಾಡಿದಾಗ ಎಷ್ಟು ಇಂಚ್ ಸಿಗ್ತಾ ಇದೆ? 22 ಇಂಚಸ್ ಸಿಗ್ತಾ ಇದೆ. ಅದೇ ರೀತಿ 1.4 ಪ್ರಿಫರ್ ಮಾಡಿದಾಗ ಎಷ್ಟು ಇಂಚ್ ಸಿಗ್ತಾ ಇದೆ? ಎಷ್ಟು ಇಂಚ್ವರೆಗೂ ನಾವು ಲೆಂತ್ನ ಡ್ರಾಯಿಂಗ್ ಮಾಡ್ಕೋಬೋದು? 24 ಇಂಚ್ವರೆಗೂ ಡ್ರಾಯಿಂಗ್ ಮಾಡ್ಕೋಬಹುದು. ಅದೇ ರೀತಿ ಇವಾಗ ಇದನ್ನು 0 ಅಂತ ಕನ್ಸಿಡರ್ ಮಾಡ್ತೀವಿ. ನೋಡ್ತಾ ಇರ್ಬೋದು, ಇದನ್ನು 0 ಅಂತ ಕನ್ಸಿಡರ್ ಮಾಡ್ತೀವಿ. ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಗೆ ಕಾಲು ಇಂಚ್, 0ಯಿಂದ ಒಂದು ಗೆರೆಗೆ ಕಾಲು ಇಂಚ್ ಅಂದರೆ 1/4. ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ 0.5, ಇಲ್ಲಿಂದ ಇಲ್ಲಿಗೆ ಮುಕ್ಕಾಲು, ಇಲ್ಲಿಂದ ಇಲ್ಲಿಗೆ 1 ಇಂಚು. ಅಂದರೆ ಇದನ್ನು ಮುಕ್ಕಾಲನ್ನು ಏನಂತ ಕರಿತೀವಿ? 3/4. ಅದೇ ರೀತಿ ಈಗ ಒಂದು ಕಾಲು ಅಂದರೆ ಎಲ್ಲಿಗೆ ಕನ್ಸಿಡರ್ ಮಾಡ್ತೀರಾ? 0ಯಿಂದ ಒಂದು ಗೆರೆಗೆ ಒಂದು ಕಾಲು, 0ಯಿಂದ ಎರಡು ಗೆರೆಗಳಿಗೆ 1.5, 0ಯಿಂದ 3 ಗೆರೆಗಳಿಗೆ 1 3/4, 1 3/4, 0ಯಿಂದ 2ಕ್ಕೆ 2 ಇಂಚ್. ಇದು ಕ್ಲೀನಾಗಿ ಅರ್ಥ ಮಾಡ್ಕೋಬೇಕು. ಇಲ್ಲಿ ಒಂದು ಕಡೆ ನಾನು ಬರೀತೀನಿ, ಕಾಣಿಸ್ಲಿ ನಿಮಗೆ ಕ್ಲಿಯರಾಗಿ. ಇದನ್ನೇನಂತ ಕನ್ಸಿಡರ್ ಮಾಡ್ತೀವಿ? 1/4. ಇದು ಈ ಲೈನಲ್ಲಿ ಇಲ್ಲಿ ಬರೆಯೋದಕ್ಕೆ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಇದನ್ನು ಅರ್ಧ ಭಾಗ, ಇದು ಈ ಲೈನ್ ಏನಿದೆ ಅದನ್ನು 3/4 ಅಂತ ಕರಿತೀವಿ. ಓಕೆ, ಅದನ್ನು ಇಲ್ಲಿ ನೀಟಾಗಿ ನೋಟ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಕ್ಲಿಯರಾಗಿ. ಅದೇ ರೀತಿ ಇವಾಗ ನಮಗೆ ಸ್ವಲ್ಪ ಸ್ಕೆಚ್ ದೊಡ್ಡದಾಗಿ ಬೇಕು ಅಂತ ಹೇಳಿದ್ರೆ 1/4 ಈ ಒಂದು ನಂಬರ್ನ ಸ್ಕೇಲ್ ಅಂತ ಕನ್ಸಿಡರ್ ಮಾಡಿ ಈ ಲೈನನ್ನು ನಾನು ಸ್ಕೆಚಿಂಗಿಗೆ ಯೂಸ್ ಮಾಡ್ಕೊಳ್ತೀನಿ. ಡ್ರಾಫ್ಟ್ ಮಾಡೋದಕ್ಕೆ ಈ ಒಂದು ಲೈನ್ ಮೆಷರ್ಮೆಂಟ್ನ ಯೂಸ್ ಮಾಡಬಹುದು. ಅದೇ ರೀತಿ 1.5 ಬೇಕು ಅಂತ ಹೇಳಿದ್ರೆ 1.5 ಲೈನ್ನ ಪ್ರಿಫರ್ ಮಾಡ್ಬೋದು. 1.6 ಬೇಕಂತ ಹೇಳಿದ್ರೆ 1.6ನ ಪ್ರಿಫರ್ ಮಾಡ್ಬೋದು. ಅದೇ ರೀತಿಯೇ ಸೆಂಟಿಮೀಟರಲ್ಲಿ ಮಾಡ್ತೀವಿ ಅಂತ ಹೇಳಿದಾಗಲೂ ಕೂಡ 1.4 ನೀವು ಪ್ರಿಫರ್ ಮಾಡಿದಾಗ ಟೋಟಲು ಸ್ವಲ್ಪ ದೊಡ್ಡದಾಗಿ ಬರುತ್ತೆ ಡ್ರಾಫ್ಟಿಂಗ್ ಅನ್ನೋದು. ಮೆಷರ್ಮೆಂಟ್ ಎಲ್ಲಿವರೆಗೂ ಸಿಗುತ್ತೆ? 60 ಸೆಂಟಿಮೀಟರ್ವರೆಗೂ, 0 ಇಂದ 60 ಸೆಂಟಿಮೀಟರ್ವರೆಗೂ ನೀವು ಡ್ರಾಫ್ಟಿಂಗ್ ಸ್ಕೆಚ್ಗಳನ್ನು ನೋಟ್ಬುಕ್ಕಲ್ಲಿ ಮಾಡಬಹುದು. ಅದೇ ರೀತಿ 1.6 ಪ್ರಿಫರ್ ಮಾಡಿದಾಗ 66 ಅಂದರೆ ಸಣ್ಣದಾಗಿ ಬರುತ್ತೆ. 1.6 ಪ್ರಿಫರ್ ಮಾಡಿದಾಗ ಇನ್ನೂ ಚಿಕ್ಕದಾಗಿ ಡ್ರಾಫ್ಟಿಂಗ್ ಮಾಡ್ಬೋದು ಅಂತ ಹೇಳಿದ್ರೆ ಎಷ್ಟು ಸೆಂಟಿಮೀಟರ್ವರೆಗೂ ನೀವು ಡ್ರಾಯಿಂಗ್ ಮಾಡ್ಬೋದು? 66 ಸೆಂಟಿಮೀಟರ್ವರೆಗೂ ಡ್ರಾಯಿಂಗ್ ಮಾಡ್ಬೋದು. ಅದೇ ರೀತಿ 1.5 ಸ್ಕೇಲ್ನ ಪ್ರಿಫರ್ ಮಾಡಿದಾಗ 54 ಸೆಂಟಿಮೀಟರ್ವರೆಗೂ, 0 ಇಂದ 54 ಸೆಂಟಿಮೀಟರ್ವರೆಗೂ ನೀವು ಈ ಒಂದು ಸ್ಕೆಚಸ್ಗಳನ್ನ ಡ್ರಾಫ್ಟಿಂಗ್ ಅನ್ನೋದನ್ನು ಮಾಡ್ಬೋದು. ಬಟ್ ನಾವಿವತ್ತು ಕಂಪ್ಲೀಟ್ ವರ್ಕೌಟ್ ಹೇಗೆ ಮಾಡ್ತೀವಿ, ಇಂಚಸ್ಸಲ್ಲೇ ಮೆಷರ್ ಮಾಡ್ಕೊಂಡು ಮಾಡ್ತೀವಿ. ಅದರಿಂದ ಇಂಚಸ್ಗಳನ್ನು ಕಂಪ್ಲೀಟು ಯಾವ ಇಂಚ್ ಮೆಷರ್ಮೆಂಟ್ ಬೇಕೋ ಅದನ್ನು ನೀವು ಪ್ರಿಫರ್ ಮಾಡಿ ಸ್ಕೆಚ್ ಮಾಡ್ಬೋದು. ನಾನು ಪ್ರಿಫರ್ ಮಾಡ್ಬೋದು 1.4. 1.4ರಲ್ಲೇ ವರ್ಕೌಟ್ ಮಾಡಿ ಸ್ವಲ್ಪ ಸ್ಕೆಚ್ ದೊಡ್ಡದಾಗಿ ಬರುತ್ತೆ, ಅರ್ಥ ಆಗುತ್ತೆ ನಿಮಗೂ ಕೂಡ. ಸೊ ಇವತ್ತಿನ ವರ್ಕ್ ಏನು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಈ ಟ್ರಯಾಂಗಲ್ ಸ್ಕೇಲ್ ತಗೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಕಂಪಲ್ಸರಿ ಈ ರೀತಿ ಸ್ಕೇಲ್ ಸಿಕ್ಕಿಲ್ಲ ಅಂದರೆ ಜಾಮಿಟ್ರಿನಲ್ಲಿ ಯೂಸ್ ಮಾಡುವಂತಹ ಟ್ರಯಾಂಗಲ್ ಸ್ಕೇಲ್ಸ್ ಏನಿರುತ್ತೆ ಅದನ್ನು ಕೂಡ ನೀವು ಯೂಸ್ ಮಾಡಬಹುದು. ಈ ಒಂದು ಸ್ಕೇಲ್ ಕಂಪಲ್ಸರಿ ಬುಕ್ ಸೆಂಟರ್ಗಳಲ್ಲಿ, ಫ್ಯಾಷನ್ ಡಿಸೈನಿಂಗ್ ಇನ್ಸ್ಟಿಟ್ಯೂಟ್ಗಳು ಇರುವಂತಹ ನಿಯರ್ ಬುಕ್ ಸೆಂಟರ್ಗಳಲ್ಲಿ ಕಂಪಲ್ಸರಿ ಸಿಗುತ್ತೆ. ಅಥವಾ ಆನ್ಲೈನ್ ಅಮೆಝೋನಲ್ಲಿ ಟ್ರಯಾಂಗಲ್ ಪೇಪರ್ ಸ್ಕೇಲ್ ಅಂತ ಕೊಡಿ, ಕಮ್ಮಿಗೆ ಸಿಗತ್ತೆ. ಇದನ್ನು ನೀವೇನು ಮಾಡಬೇಕು, ಲ್ಯಾಮಿನೇಷನ್ ಮಾಡಿಸ್ಕೊಂಡ್ಬಿಟ್ಟು ಲ್ಯಾಮಿನೇಟ್ ಮಾಡಿಸಿ ಇದನ್ನು. ಯಾಕೆಂದರೆ ಇದು ಹರಿದೋಗುತ್ತೆ, ಪದೇ ಪದೇ ತೊಗೊಳೋದಕ್ಕೂ ನಿಮಗೂ ಕಷ್ಟ ಆಗತ್ತೆ. ಒಂದು ಸಲ ಇದನ್ನು ತೊಗೊಂಡಾದಮೇಲೆ ಇದನ್ನು ಒಂದು ಲ್ಯಾಮಿನೇಟ್ ಮಾಡಿಸ್ಬಿಡಿ. ಪ್ಲಾಸ್ಟಿಕ್ ಲ್ಯಾಮಿನೇಟ್ ಮಾಡಿಸಿದ್ರೆ ಸೇಫಾಗಿರುತ್ತೆ, ನೆನೆದ್ರೂ ಏನೂ ಆಗಲ್ಲ, ಇದು ಜಾಸ್ತಿ ಏನೂ ಹಾಳಾಗೋದಿಲ್ಲ. ಸೊ ಎಲ್ಲರೂ ಪೇಪರ್ ಸ್ಕೇಲ್ ಬಗ್ಗೆ ಹಿಡ್ಕೋಬೇಕು, ಮೆಜರ್ಮೆಂಟ್ನ ಚೆಕ್ ಮಾಡಬೇಕು ಎಷ್ಟೆಷ್ಟು ಅಂತ ಹೇಳಿ, ಓಕೆನಾ? ಅದೇ ಇವತ್ತಿನ ವರ್ಕ್ ಬ್ಲೌಸ್ ಕೋರ್ಸಲ್ಲಿ ತುಂಬ ಸೀರಿಯಸ್ ಆಗಿ ಕೋರ್ಸ್ಗಳು ನಡೆಯುತ್ತೆ. ಪ್ರತಿಯೊಂದು ಪಿನ್ ಟು ಪಿನ್ ಇನ್ಫಾರ್ಮೇಷನ್ ಕೊಡ್ತೀನಿ. ತುಂಬ ಸೀರಿಯಸ್ ಆಗಿ ಇಂಟ್ರೆಸ್ಟಾಗಿ ಕಲಿಯುವಂಥವ್ರಿಗೆ 100% ಏನಾದರೂ ಒಂದು ಬೆನಿಫಿಟ್ ಸಿಕ್ಕೇ ಸಿಗುತ್ತೆ. ಸೊ ಎಲ್ಲರೂ ಟ್ರೈ ಮಾಡಿ, ಕಷ್ಟ ಅಂತ ಮಧ್ಯದಲ್ಲಿ ಹೊರಟೋಗೋದು ಬೇಡ. ಪ್ರತಿಯೊಬ್ಬರೂ ಕಲಿಬೇಕು ಅನ್ನೋದು ನನ್ನ ಉದ್ದೇಶ. ಸಾವಿರಗಟ್ಟಲೆ ಹೊರಗಡೆ ಹೋಗಿ ಕಲಿಯೋದಕ್ಕಿಂತ ನೀವು ನಾನು ಫ್ರೀಯಾಗಿ ಹೇಳ್ಕೊಡ್ತಿರೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ, 100% ಕಲಿತೀರಾ. ಎಲ್ಲರಿಗೂ ಆಲ್ the best. ಪ್ರತಿಯೊಬ್ಬರೂ ಕಲಿಬೇಕು fashion designing blouse advance level course ಏನಿದೆ. ನಾನು ಯಾಕೆ ಈ ಕೋರ್ಸ್ನ ಸೆಲೆಕ್ಟ್ ಮಾಡಿಕೊಂಡೆ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ಸಿಂಗಲ್ ಡಾಟ್ ಆಗಿರಬಹುದು, 3 ಡಾಟ್ ಆಗಿರ್ಬೋದು, 4 ಡಾಟ್ ಆಗಿರ್ಬೋದು, ಬಹಳ ಬಹಳ ಹೆಚ್ಚು ಬಳಕೆ ಮಾಡ್ತೀವಿ. ಅದರಿಂದ ನಾನು first preference 4 dart blouse, 3 dart blouse, single dot ಬ್ಲೌಸಿಗೆ cutting stitching ಹೇಳ್ಕೊಡ್ಬೇಕು ಅಂತ ಹೇಳಿ ಪ್ರಿಫರೆನ್ಸ್ ಕೊಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಆಲ್ the best. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಪ್ರತಿಯೊಬ್ಬರು ಕೇಳ್ಕೊಂಡಿದ್ರಿ ವರಮಹಾಲಕ್ಷ್ಮಿ ಹಬ್ಬ ಮುಗಿಯೋವರೆಗೂ ದಯವಿಟ್ಟು ಟೈಮ್ ಕೊಡಿ ಅಂತ ಸಾವಿರಗಟ್ಟಲೆ ಮೆಸೇಜ್ ಬಂದಿತ್ತು, ರಿಕ್ವೆಸ್ಟ್ ಬಂದಿತ್ತು. ಸೊ ಆ ಒಂದು ರಿಕ್ವೆಸ್ಟಿಂದ ನಾನು ವೀಡಿಯೋಸ್ಗಳನ್ನು ಡಿಲೇ ಮಾಡಿ ಹಾಕಿದ್ದೀನಿ. ಈಗ ಕಂಟಿನ್ಯೂಸ್ ಕೋರ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಕಂಟಿನ್ಯೂ ವರ್ಕ್ ಮಾಡಬೇಕು, ಅಸೈನ್ಮೆಂಟ್ಸ್ಗಳನ್ನ ಸೆಂಡ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಗೌರಿ ಗಣೇಶ ಹಬ್ಬಕ್ಕೆ ಗೈನ್ ಮತ್ತೆ ನಾನು ಎಕ್ಸ್ಕ್ಯೂಸ್ ಕೊಡೋದಿಲ್ಲ. ತುಂಬ ಲಾಂಗ್ ಗ್ಯಾಪ್ ಆಗಿದೆ. I hope ಎಲ್ಲರೂ ಕೂಡ ಸ್ಟಿಚಿಂಗ್ ಅನ್ನೋದನ್ನು ಪ್ರಾಕ್ಟೀಸ್ ಮಾಡಿದ್ದೀರಾ ಅಂದ್ಕೊಳ್ತೀನಿ. ಮಾಡಿಲ್ಲ ಅಂತ ಹೇಳಿದ್ರೆ ಪ್ರತಿನಿತ್ಯ ಒಂದೊಂದು ಶೀಟ್ನ ಮಾಡಿ ಕಟಿಂಗ್ ಸ್ಟಿಚಿಂಗ್ ಮಾಡಿ, ಇಲ್ಲ ಅಂದರೆ ನಿಮಗೆ ಕಷ್ಟ ಆಗುತ್ತೆ, ಡಿಫಿಕಲ್ಟ್ ಆಗಿರುತ್ತೆ. ಫಿನಿಶಿಂಗ್ ಬೇಕು ಅಂದರೆ 100% ನಾನು ಹೇಳಿರೋದನ್ನು ಮಾಡಲೇಬೇಕು ವರ್ಕನ್ನ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮೀಟ್ ಮಾಡ್ತೀನಿ. ಆದಷ್ಟು ವೀಡಿಯೋಸ್ಗಳು ಶಾರ್ಟಾಗಿ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ತುಂಬ ಲಾಂಗ್ ವೀಡಿಯೋಗಳನ್ನು ನೋಡೋಕ್ಕೂ ಕೆಲವರಿಗೆ ಇಂಟ್ರೆಸ್ಟ್ ಬರೋದಿಲ್ಲ, ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ತುಂಬ ಶಾರ್ಟಲ್ಲಿ ತುಂಬ ಸ್ವೀಟಾಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಎಲ್ಲರಿಗೂ ಆಲ್ the best. Next ಕ್ಲಾಸಲ್ಲಿ ಮತ್ತೆ ಮೀಟ್ ಮಾಡೋಣ. ಇವತ್ತಿನ ವರ್ಕ್ ಬಂದು ಪೇಪರ್ ಸ್ಕೇಲ್ ತೊಗೋಬೇಕು. ಈ ಒಂದು ಈ ಒಂದು ಸ್ಕೇಲ್ನ ತೊಗೊಂಡ್ಬಿಟ್ಟು ಕಂಪಲ್ಸರಿ ಎಲ್ಲರೂ ಕೂಡ ಸ್ಕೇಲ್ನಲ್ಲಿ ಏನೇನು ಮೆಜರ್ಮೆಂಟ್ ಇದೆ ಅಂತ ಚೆಕ್ ಮಾಡಬೇಕು. ಇದು ನಿಮ್ಮ ವರ್ಕ್. ನಂತರ ಈ ರೀತಿ ಒಂದು ಬಾಡಿ ಬ್ಲಾಕ್ ಏನಿದೆ ಇದನ್ನು ನಾನು ಫೋಟೋ ಕಳಿಸ್ತೀನಿ. ಕಂಪಲ್ಸರಿ ಇದೇ ರೀತಿ ಸ್ಕೆಚ್ ಮಾಡಬೇಕು, ಓಕೆನಾ?
ಈ ರೀತಿ ಸ್ಕೇಲ್ನ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು 0ಯಿಂದ 14ಕ್ಕೆ 1 ಇಂಚ್ ಅಂದರೆ ಕಂಪ್ಲೀಟಾಗಿ ಒಂದು ಲೈನ್ನ ಸ್ಟ್ರೈಟಾಗಿ ಡ್ರಾಯಿಂಗ್ ಮಾಡ್ಕೊಳ್ಳಿ 14 ಇಂಚಿಗೆ. ಅದಾದ ನಂತರ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿಂದ 0ಇಂದ 1ಗೆ 1 ಇಂಚ್, 0ಇಂದ ಇಲ್ಲಿಂದ ಇಲ್ಲಿಗೆ 2ಗೆ ಶೋಲ್ಡರ್ ಬ್ಲಾಕ್ ಬರುತ್ತೆ. ಅದಾದ ನಂತರ 8 ಇಂಚಿಗೆ ವೆಸ್ಟ್ ಪಾಯಿಂಟ್ ಬರುತ್ತೆ. ಓಕೆ, 1 2 3 ಡಾಟ್ನ ಇಟ್ಕೊಳ್ಳಿ. ಎಗೇನ್ ಇಲ್ಲಿ 4 ಡಾಟ್. ಅದಾದ ನಂತರ ಏನು ಮಾಡಬೇಕು, ಅಡ್ಡದಲ್ಲಿ ಅಂದರೆ ಅಗಲದಲ್ಲಿ ಸ್ಕೇಲ್ನ ತಿರುಗಿಸ್ಕೊಡಿ. 0 ಎಲ್ಲಿದೆ ಅಲ್ಲಿಗೆ ಆ ಕಡೆ 1 ಇಂಚ್, ಈ ಕಡೆ 1 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ನಂತರ ಎಗೇನ್ ಈ ಪೊಸಿಷನಿಂದ ಇಲ್ಲಿಗೆ ಎಗೇನ್ ಇಲ್ಲಿ 1 ಇಂಚ್, ಇಲ್ಲಿಂದ ಇಲ್ಲಿಗೆ 1 inch, 1 inch, 1 inch, 1 inch. Again ಈ ಪೊಸಿಷನಿಂದ ಇಲ್ಲಿಗೆ 1 ಇಂಚ್ ಅಥವಾ ಇಲ್ಲಿಂದ ಇಲ್ಲಿಗೆ 2 ಇಂಚಸ್. ನಂತರ ಇಲ್ಲಿಂದ ಇಲ್ಲಿಗೆ 3 ಇಂಚ್, ಇಲ್ಲಿಂದ ಇಲ್ಲಿಗೆ 3 ಇಂಚ್. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಟೋಟಲ್ 6 ಇಂಚ್ ಸೆಂಟರ್ ಮಾಡಿ ಒಂದು ಸ್ಟ್ರೈಟಾಗಿ ಲೈನ್ನ ಮಾರ್ಕ್ ಮಾಡ್ಕೊಳ್ಳಿ. ಅದಾದ ನಂತರ ಈ ನೆಕ್ ಪೊಸಿಷನಿಂದ ಇಲ್ಲಿಗೆ ಶೋಲ್ಡರ್ ಪಾಯಿಂಟ್ಸ್ನ ಜಾಯಿಂಟ್ ಮಾಡಿ. ಎಗೇನ್ 8 ಇಂಚಿಗೆ ಬನ್ನಿ, ನೋಡ್ಬೋದು ಟೋಟಲ್ 4 ಇಂಚ್ ಉದ್ದ ಅಗಲ, 2 2 ಇಂಚಸ್ ಡಿವೈಡ್ ಮಾಡಿ. ಅಂದರೆ 0ಇಂದ ನೋಡ್ತಾ ಇರ್ಬೋದು, 0ಇಂದ 2, 2ಇಂದ 4. ಓಕೆ, ಎಗೇನ್ ಇಲ್ಲೇನು ಮಾಡಬೇಕು, ಈ ಶೋಲ್ಡರ್ ಪಾಯಿಂಟ್ಸ್ ಇರುತ್ತಲ್ಲ ಅಲ್ಲಿ ಈ ರೀತಿ ಜಾಯಿಂಟ್ ಮಾಡಬೇಕು. ಹೇಗೆ ಶೋಲ್ಡರ್ ಪಾಯಿಂಟ್ ಎಲ್ಲಿದೆ ಅಲ್ಲಿಂದ ಇಲ್ಲಿಗೆ 2 ಇಂಚು ನೋಡ್ಬೋದು, 2 ಇಂಚ್ ಇದೆ. ನಂತರ ಟೋಟಲ್ 11.5 ಇಂಚ್ ನೋಡ್ತಾ ಇರ್ಬೋದು, 11.5 ಇಂಚು. ಓಕೆ, ಸ್ಟ್ರೈಟ್ ಲೈನ್ನ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಡಿಸ್ಟೆನ್ಸ್ನ ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡಿ. ಇಲ್ಲಿ ಸೆಂಟರ್ ಇಟ್ಕೊಬಿಟ್ಟು ಇಲ್ಲೂ ಈಕ್ವಲ್ ಆಗಿ ಬರಬೇಕಂದ್ರೆ ನೀವೇನು ಮಾಡಬೇಕು, ಇಲ್ಲೂ ಕೂಡ ಹ್ಯಾಂಡ್ಸ್ ಈಕ್ವಲ್ ಆಗಿ ಇರಬೇಕು. ಈ ಪೊಸಿಷನಿಂದ ಎಲ್ಲಿ ವೆಸ್ಟ್ ಪಾಯಿಂಟ್ ಎಂಡ್ ಆಗ್ತಿದೆ ಅಲ್ಲಿಂದ 3 ಇಂಚ್ 4 ಇಂಚ್, ನಿಮಗೆ ಈ ಅಗಲ ಎಷ್ಟು ಡಿಸ್ಟೆನ್ಸ್ ಬೇಕೋ ಈಕ್ವಲ್ ಆಗಿ ಒಂದು ಡಾಟ್ ಇಟ್ಕೊಂಡು ಆ 2 ಇಂಚ್ ಎಲ್ಲಿಗೆ ಎಂಡ್ ಆಗಿದೆ ಅಲ್ಲಿಂದ ಸ್ಟ್ರೈಟ್ ಲೈನ್ ಕೆಳಗಡೆಗೆ ಎಳ್ಕೊಳ್ಳಿ. ಕೆಳಗಡೆ ಲೈನಿಗೆ ಮೆಜರ್ಮೆಂಟ್ ಇರೋದಿಲ್ಲ, ಮೇಲ್ಗಡೆ ಲೈನಿಗೆ ಮಾತ್ರ ಮೆಜರ್ಮೆಂಟ್ ಇರುತ್ತೆ. ಅದು ಎಷ್ಟು, 11.5. ಆ 11.5 ಏನಿದೆ ಅದು ಸೆಂಟರ್ ಮಾರ್ಕ್ ಮಾಡ್ಕೊಳ್ಳಿ. ನಮಗೆ ಇದು ಎಲ್ಲಿಗೆ ಎಲ್ಬೋ ಸ್ಲೀವ್ಸ್ ಸಿಗುತ್ತೆ, ಇದು ಫುಲ್ ಸ್ಲೀವ್ಸ್. ಓಕೆ, ನಮ್ಮ ಬಾಡಿ ಬ್ಲಾಕ್ ಹೇಗಿದೆ ಹಾಗೇ ಬ್ಲಾಕ್ಸಲ್ಲೇ ಸ್ಮಾಲ್ ಆಗಿ ಡ್ರಾಫ್ಟ್ನ ಮಾಡ್ಕೊಂಡಿದ್ದೀವಿ ಬ್ಲೌಸ್ ಪ್ಯಾಟ್ರನ್ ಮಾಡೋದಕ್ಕೆ. ಓಕೆನಾ? ಎಲ್ಲರಿಗೂ ಇವತ್ತಿನ ಅಸೈನ್ಮೆಂಟ್ ಏನು? ಈ ಒಂದು ಡ್ರಾಫ್ಟಿಂಗ್ನ ಟ್ರೈ ಮಾಡಬೇಕು ಪೇಪರ್ ಸ್ಕೇಲಲ್ಲಿ. ಇದು ವಾರ್ಮ್ ಅಪ್ ನಿಮಗೆ, ಅಂದರೆ ಒಂದು ವರ್ಕ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಟೆಸ್ಟ್ ಮಾಡೋಣ, ಎಲ್ಲರಿಗೂ ಪೇಪರ್ ಸ್ಕೇಲ್ ಯೂಸ್ ಮಾಡೋಕ್ಕೆ ಬರುತ್ತಾ ಬರಲ್ವಾ ಅಂತ ಹೇಳಿ. ಎಲ್ಲ ಈ ರೀತಿ ಒಂದು ಡ್ರಾಫ್ಟ್ ಮಾಡಿ ಕಳಿಸ್ಬೇಕು.